ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಹಳ್ಳಿ ಸ್ಪೆಷಲ್ ಚಾನಲ್ಗೆ ನಿಮಗೆ ಆದರದ ಸ್ವಾಗತ. ನೋಡಿ, ನಾನಿವತ್ತು ಹಳ್ಳಿಗಳಲ್ಲಿ ಯಥೇಚ್ಛವಾಗಿ ಮಾಡುವಂತಹ ಹಾಲಿನ ಸಾಂಬಾರು. ನೋಡಿ, ತರಕಾರಿ ಮತ್ತು ಹಾಲಿದ್ದರೆ ಸಾಕು, ತುಂಬ ರುಚಿಕರವಾದ ಸಾಂಬಾರು ಮತ್ತು ಬೇಗನೂ ಆಗುತ್ತೆ. ಕೇವಲ 5ರಿಂದ 10 ನಿಮಿಷದೊಳಗಡೆ ಈ ಸಾಂಬಾರು ರೆಡಿಯಾಗುತ್ತೆ. ಹೆಲ್ದಿ ಕೂಡ ಅಷ್ಟೇ, ತುಂಬ ಟೇಸ್ಟಾಗೂ ಇರುತ್ತೆ. ಒಂದು ಸರಿ ಟ್ರೈ ಮಾಡಿ. ಈಗ ಬನ್ನಿ, ಏನೇನು ಹಾಕೋದಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಮ್ಮ ಮನೇಲಿ ನೋಡಿ ಹೀರೆಕಾಯಿ ಇದೆ. ತರಕಾರಿ ಏನು ಬೇಕಾದರೂ ಹಾಕ್ಬೋದು. ಅವರೆಕಾಳು, ಹೀರೆಕಾಯಿ, ಬೀನ್ಸು, ನವಕೋಲು, ಈ ತರಕಾರಿನೆಲ್ಲ ಹಾಕಿ ಮಾಡ್ಬೋದು. ಮತ್ತು ಕುಂಬಳಕಾಯಿಯಿಂದ ಹಾಕಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಹಾಲಿನ ಸಾಂಬಾರು. ನೋಡಿ, ನಾನು ಸದ್ಯಕ್ಕೀಗ ಈ ಥರ ಹೀರೆಕಾಯಿನ ಮೇಲೆ ಎಲ್ಲ ಸಿಪ್ಪೆ ತೆಗೆದು ಇದನ್ನು ಕಟ್ ಮಾಡ್ಕೊತೀನಿ. ನನಗೆ ಸ್ವಲ್ಪನೇ ಸಾಂಬಾರು ಬೇಕಾಗಿರೋದ್ರಿಂದ ಸ್ವಲ್ಪ ಭಾಗ ತಗೊತಾ ಇದ್ದೀನಿ ಅಷ್ಟೇ. ನಿಮ್ಮ ಮನೆ ಜನ ನೋಡಿಕೊಂಡು ಸಾಂಬಾರು ಜಾಸ್ತಿ ಬೇಕಾದರೆ ಇನ್ನೂ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತಗೊಳ್ಳಿ. ನೋಡಿ, ಇದು ಪ್ರತಿಯೊಬ್ಬರು ಅಷ್ಟೇ ಒಂದು ಸರಿ ಟ್ರೈ ಮಾಡಿದ್ರಂದರೆ ಪ್ರತಿಯೊಬ್ಬರು ತಿಂತಾರೆ. ಮಕ್ಕಳು ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ ಈ ಸಾಂಬಾರು, ಅಷ್ಟು ಟೇಸ್ಟಿಯಾಗಿರುತ್ತೆ. ಯಾಕಂದರೆ ನಾವು ಇದಕ್ಕೆ ಹಾಲು ಸೇರಿಸೋದ್ರಿಂದ ಎಲ್ಲರೂ ಅಷ್ಟು ಇಷ್ಟಪಟ್ಟು ತಿಂತಾರೆ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದು ಎಳೆಕಾಯಿ ಆದರೆ ಒಳಗಡೆ ಏನು ಲೋಳೆ ತೆಗೆಯೋಷ್ಟು ಅವಶ್ಯಕತೆ ಇರಲ್ಲ. ಇದು ಸ್ವಲ್ಪ ಬಲ್ತಿರೋದ್ರಿಂದ ನಾನು ಮೇಲೆ ಸ್ವಲ್ಪ ಲೈಟಾಗಿ ಲೋಳೆ ತೆಗಿತೀನಿ. ಲೋಳೆ ಸಮೇತ ತಿಂದರೆ ತುಂಬಾ ಒಳ್ಳೆಯದು. ಇದರಲ್ಲಿರೋ ಅಂಶ ಎಲ್ಲ ನಮ್ಮ ದೇಹಕ್ಕೆ ಸೇರುತ್ತೆ. ಮತ್ತು ನೋಡಿ, ಈ ಥರ ಲೈಟಾಗಿ ತೆಗಿತಾ ಇದ್ದೀನಿ, ಜಾಸ್ತಿ ತೆಗಿತಾ ಇಲ್ಲ. ಯಾಕಂದರೆ ಲೈಟಾಗಿ ಬೀಜ ಇರೋದ್ರಿಂದ ತಿನ್ನಬೇಕಾದ್ರೆ ಒಂಥರ ಕಸಿ ಕಸಿ ಅನಿಸುತ್ತೆ. ಅದರಿಂದ ಲೈಟಾಗಿ ಮೇಲೆ ಮಾತ್ರ ಸ್ವಲ್ಪ ತೆಗಿತಾ ಇದ್ದೀನಿ. ನೋಡಿ, ಒಂದು ಸರಿ ಟ್ರೈ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಂದರೆ ಕೊನೆಯವರೆಗೂ ನೋಡಿದ್ರೆ ನಿಮ್ಗೆ ವೀಡಿಯೋ ಏನೇನು ಮಾಡಿದಿರಿ, ನಾವು ಯಾವ ಥರ ಮಾಡಿದಿರಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಾಂದರೆ ನಿಮಗೆ ಮಾಡೋಕ್ಕೆ ಗೊತ್ತಾಗಲ್ಲ, ಕನ್ಫ್ಯೂಷನ್ ಆಗುತ್ತೆ. ನೋಡಿ, ಈಗ ನಾನು ಈ ಥರ ತರಕಾರಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದ್ರ ಜೊತೆಗೆ ನಾನು ಬೀನ್ಸು ಮತ್ತು ಬದನೆಕಾಯಿ, ಆಲೂಗಡ್ಡೆನೂ ಹಾಕ್ತಾರೆ. ನಾನು ಇಲ್ಲಿ ಆಲೂಗಡ್ಡೆನ ಸ್ಕಿಪ್ ಮಾಡಿದ್ದೀನಿ, ಆಲೂಗಡ್ಡೆ ಹಾಕಿಲ್ಲ. ಯಾಕಂದರೆ ಕಡಿಮೆ ಸಾಂಬಾರು ಬೇಕಾಗಿರೋದ್ರಿಂದ ಸ್ವಲ್ಪ ತರಕಾರಿನೇ ಸಾಕು ಅಂತೇಳ್ಬಿಟ್ಟು ಆಲೂಗಡ್ಡೆನ ಹಾಕಿಲ್ಲ. ನೋಡಿ, ಈಗ ನಾನು ಹೀರೆಕಾಯಿ ಮತ್ತು ಬೀನ್ಸು, ಬದನೆಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಇವನ್ನೆಲ್ಲ ತೊಳೆದು ಹಾಕೊಳ್ಳೋಣ. ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಒಂದು ಬೌಲ್ ಆಗೋಷ್ಟು ಅವರೆಕಾಳು, ಹಸಿ ಅವರೆಕಾಳು ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೆ ಹಾಲಿನ ಸಾಂಬಾರಿಗೆ ಕಾಳುಗಳು ಹಾಕಿದ್ರೇ ತುಂಬ ಚೆನ್ನಾಗಿರೋದು. ಹಸಿ ಕಾಳಾಗಲಿ ಇಲ್ಲಾಂದರೆ ಹೆಸ್ರು ಕಾಳು ಹಾಕೋದು ಮಾಡಿದ್ರು ತುಂಬ ಟೇಸ್ಟಿಯಾಗಿರುತ್ತೆ. ಹೆಸ್ರು ಕಾಳು ಒಣಕಾಳು ಹಾಕಿದ್ರೆ ಪರವಾಗಿಲ್ಲ, ನಡೆಯುತ್ತೆ. ಇದು ಹಸಿ ಕಾಳಿನಿದ್ರೆ ಇದು ಹಸಿ ಕಾಳಿನಿಂದಲೇ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಈ ತರಕಾರಿನೆಲ್ಲ ತೊಳೆದು ಇದರೊಳಗಡೆ ಹಾಕ್ಕೊಂತೀನಿ. ನೋಡಿ, ಯಾರು ದಯವಿಟ್ಟು ವೀಡಿಯೋನ ಇಷ್ಟವಾದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಇಷ್ಟವಾದರೆ ಶೇರ್ ಮಾಡಿ. ವೀಡಿಯೋನ ಮಾತ್ರ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಯಾವುದೇ ಆಗಲಿ ವೀಡಿಯೋನ ನೋಡಬೇಕಾದ್ರೆ ಪೂರ್ತಿ ನೋಡಿ. ನೋಡಿ, ಈಗ ಈ ತರಕಾರಿನೆಲ್ಲ ಇದಕ್ಕೆ ಸೇರಿಸ್ತಾ ಇದ್ದೀನಿ.
ನೋಡಿ, ಒಂದ್ಸರಿ ಮನೇಲಿ ಈ ಥರ ಟ್ರೈ ಮಾಡಿ. ಹೊಸ ರೀತಿ ನಿಮಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ಲ, ಹಳ್ಳಿ ಕಡೆ ಮಾತ್ರ ಇದು ತುಂಬಾ ಜಾಸ್ತಿ ಈ ಥರ ಸಾಂಬಾರು ಮಾಡೋದು. ಈ ಹಾಲಿನ ಸಾಂಬಾರು, ಮಜ್ಜಿಗೆ ಸಾಂಬಾರು, ಮೊಸರು ಸಾಂಬಾರು ಇದೆಲ್ಲ ಜಾಸ್ತಿನೇ ಹಳ್ಳಿ ಕಡೆ ಮಾಡೋದು. ಯಾರಿಗೆಲ್ಲ ಗೊತ್ತಿಲ್ವೋ ಒಂದು ಸರಿ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ನೋಡಿ, ನಾನೀಗ ಇದನ್ನೆಲ್ಲ ತೊಳೆದು ಇದರಲ್ಲಿ ಹಾಕಿ ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೋಡಿ, ತರಕಾರಿ ಮುಳುಗಷ್ಟು ಮಾತ್ರ ನೀರನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ಏನು ಹಾಕೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಸಾಂಬಾರಿಗೆ ಈ ನೀರನ್ನು ನಾನು ತಿರ್ಗಿ ಸೇರಿಸಲ್ಲ, ಆದ್ದರಿಂದ ನೀರು ಕಡಿಮೆನೇ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದ್ರ ಜೊತೆಲಿ ಉಪ್ಪು ಹಾಕಿ ಬೇಯಿಸೋದ್ರಿಂದ ತರಕಾರಿಗೆಲ್ಲ ತುಂಬ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಅದರಿಂದ ನಾನು ಉಪ್ಪನ್ನು ಸ್ವಲ್ಪ ಹಾಕಿ ಸೇರಿಸ್ತಾಯಿದ್ದೀನಿ. ಮತ್ತು ನೋಡಿ, ಈಗ ಒಂದು ವಿಸೆಲ್ಲ ಬರ್ಸ್ಕೊಳ್ಳೋಣ ಇದನ್ನು. ಇದೇನು ಜಾಸ್ತಿ ಬೇಯೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಹಸಿ ಕಾಳಾಗಿರೋದ್ರಿಂದ ಬೇಗ ಬೆಂದ್ಬಿಡುತ್ತೆ. ಈಗ ಅದು ಬೇಯೋಷ್ಟರಲ್ಲಿ ನಾನು ಮಿಕ್ಸಿಗೆ ಹಾಕ್ಕೊಂಬಿಡ್ತೀನಿ. ನೋಡಿ, ಒಂದು ಅರ್ಧ ಬೌಲಾಗಷ್ಟು ಹಸಿ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಹಸಿ ಕೊಬ್ಬರಿ ನಾವು ಜಾಸ್ತಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಬೆಳ್ಳುಳ್ಳಿ ಗಡ್ಡೆನ ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೀನಿ ನೋಡಿ. ಮತ್ತು ಒಂದು ಸ್ಪೂನ್ ಆಗಷ್ಟು ಗಸಗಸೆ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಆಗಷ್ಟು ಎಳ್ಳನ್ನು ಸೇರಿಸ್ತೀನಿ ಇದಕ್ಕೆ. ನೋಡಿ, ಇವೆಲ್ಲ ಹಾಕಿದ್ರೇ ಇನ್ನೇನು ಹಾಕೋ ಅವಶ್ಯಕತೆ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು ಮಾತ್ರ. ನೋಡಿ, ಇದು ಒಂದು 10 ನಿಮಿಷದ ಮುಂಚೆ ಒಂದು ಸ್ಪೂನ್ ಆಗಷ್ಟು ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಇದು ರೇಷನ್ ಅಕ್ಕಿ. ಇದಕ್ಕೆ ಮೇಯ್ನಾಗಿ ಬೇಕಾಗಿರೋದಂದರೆ ಮೆಣಸು, ಬೆಳ್ಳುಳ್ಳಿ ಮತ್ತು ಅಕ್ಕಿ, ಕೊಬ್ಬರಿ ಇಷ್ಟಿದ್ರೆ ಸಾಕು, ಇನ್ನೇನು ಹಾಕೋ ಅವಶ್ಯಕತೆಯೇ ಇರಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಬೇಕಾದರೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಯಾಕಂದರೆ ನಾನು ಹಸಿಮೆಣ್ಸಿನ್ಕಾಯಿ ಮನೆಯಲ್ಲಿ ಬಳಸಲ್ಲ, ಆದ್ದರಿಂದ ನಾನು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಇನ್ನೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ಆಗಷ್ಟು ಪುಟಾಣಿನ ಹಾಕ್ತಾಯಿದ್ದೀನಿ, ಅಂದರೆ ಕಡಲೆ ಪಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಗ್ಲಾಸಾಗಷ್ಟು ನೀರನ್ನು ಹಾಕೋಣ. ಜಾಸ್ತಿ ನೀರು ಸೇರಿಸೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಈ ಸಾಂಬಾರಿಗೆ ನಾವು ನೀರೇ ಹಾಕ್ಕೊಡ್ದು, ನೀರು ಹಾಕ್ದಿರೇ ಸಾಂಬಾರು ಮಾಡೋದು. ಬೇಯಿಸೋಕೆ ಮಾತ್ರ ಸ್ವಲ್ಪ ನೀರು ಹಾಕ್ತೀರಿ, ಮತ್ತು ಆ ನೀರನ್ನೆಲ್ಲ ತೆಗೆದುಬಿಡ್ತೀನಿ, ತೋರಿಸ್ತೀನಿ ರೀ ನಿಮಗೆ. ನೋಡಿ, ಮಿಕ್ಸಿ ಮಾಡಿದ್ದೀನಿ. ಈ ಥರ ನುಣ್ಣಗೆ ಮಿಕ್ಸಿ ಆಗಿರಬೇಕು. ಈಗ ತರಕಾರಿ ಎಲ್ಲ ಬೆಂದಿದೆ, ಒಂದು ವಿಸಿಲ್ ಬಂತು, ಮುಚ್ಚಳನ ತೆಗಿತಾ ಇದ್ದೀನಿ. ನೋಡ್ಬೋದು ನೀವು, ತರಕಾರಿ ಎಲ್ಲ ಕರೆಕ್ಟಾಗಿ ಬೆಂದಿದೆ. ಜಾಸ್ತಿ ಏನು ಬೇಯಿಸಬೇಡಿ, ಜಾಸ್ತಿ ವಿಸಿಲ್ ಹೊಡೆಸ್ಬಿಟ್ರೆ ಎಲ್ಲ ಅದು ಜಾಸ್ತಿ ನುಣ್ಣಗಾಗ್ಬಿಡುತ್ತೆ. ಅದರಿಂದ ಒಂದು ವಿಸಿಲ್ ಕರೆಕ್ಟಾಗಿ ಸರಿಯಾಗುತ್ತೆ. ಈಗ ನೋಡಿ, ಅದ್ರ ನೀರೆಲ್ಲ ಕ್ಲೀನಾಗಿ ತೆಗೆದುಬಿಟ್ಟಿದ್ದೀನಿ. ನೀರು ಹಾಕಿದ್ರೆ ಇದು ಸಾಂಬಾರು ಟೇಸ್ಟ್ ಇರಲ್ಲ, ಅದು ಇದೇನಿದ್ರು ಹಾಲಿನಿಂದ ಮಾಡೋದೇ ಸಾಂಬಾರು. ನೋಡಿ, ಮಸಾಲೆನೆಲ್ಲ ಹಾಕ್ತಾಯಿದ್ದೀನಿ. ಮಸಾಲೆ ಹಾಕಿ ಜಾರಿಗೆ ಸ್ವಲ್ಪ ನೀರು ಹಾಕಿ, ಮಸಾಲೆ ಇರೋದ್ರಿಂದ ಒಂದು ಗ್ಲಾಸ್ ಆಗಷ್ಟು, ಚಿಕ್ಕ ಗ್ಲಾಸ್ ಆಗಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಆ ಜಾರನ್ನೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು, ಮಸಾಲೆ ಇರುತ್ತೆ ಅಲ್ವಾ, ಅದರಿಂದ ಅದನ್ನು ವೇಸ್ಟ್ ಮಾಡೋಕ್ಕಾಗಲ್ಲ, ಅದರಿಂದ ಆ ಮಸಾಲೆನೆಲ್ಲ ಅದಕ್ಕೆ ಹಾಕೋಣ.
ನೋಡಿ, ಹಾಕ್ಬಿಟ್ಟು ಇದು ಮತ್ತು ಕುದಿಸೋದು ಅಷ್ಟೇ, ಜಾಸ್ತಿ ಕುದಿಸೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ಒಂದು 5 ನಿಮಿಷ ಅಷ್ಟೇ. ಒಂದು ಕುದಿ ಬಂತಂದರೆ, ಸ್ವಲ್ಪ ಕುದಿ ಆಯ್ತಂದರೆ ಆಯಿತು, ಸಾಕು. ಜಾಸ್ತಿ ಕುದಿಸೋ ಅವಶ್ಯಕತೆ ಇರಲ್ಲ. ಮತ್ತು ಕುದಿ ಬರೋ ಟೈಮಲ್ಲಿ ಸ್ವಲ್ಪ ಚೆನ್ನಾಗಿ ಸೌಟುಯಿಂದ ಕೈ ಆಡಿಸ್ತಾ ಇರಬೇಕು. ಯಾಕಂದರೆ ಅಕ್ಕಿ ಹಾಕಿರೋದ್ರಿಂದ ಅದು ತಳ ಹಿಡಿಯೋ ಅವಶ್ಯಕತೆ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ದರಿಂದ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಇಲ್ಲ ಅಂದರೆ ಸ್ವಲ್ಪ ಬಿಟ್ರಂದರೆ ಎಲ್ಲ ಕೆಳಗಡೆ ಎಲ್ಲ ಸೀದ್ಬಿಡುತ್ತೆ. ಅದರಿಂದ ಮಸಾಲೆ ಎಲ್ಲ ಸೀದ್ಬಿಡೋದ್ರಿಂದ ಈ ಥರ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಸುಮ್ಮನೆ ಒಂದು ಕುದಿ ಬಂದರೆ, ಜಾಸ್ತಿ ಏನು ಬೇಯಿಸಬೇಡ್ರಿ ಇದನ್ನು, ಒಂದು ಕುದಿ ಸಾಕು. ಒಂದು ಕುದಿ ಚೆನ್ನಾಗಿ ಕುದೀತಂದರೆ ಅಷ್ಟೇ, ಮುಗೀತು. ನೋಡಿ, ಇವಾಗ ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ನೀರೆಲ್ಲ ತೆಗೆದಿರೋದ್ರಿಂದ ಉಪ್ಪಿನಂಶ ಕಡಿಮೆ ಇರುತ್ತೆ, ತರಕಾರಿಗೆ ಮಾತ್ರ ಉಪ್ಪಿರುತ್ತೆ. ಅದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ನೋಡಿ, ಕುದೀತಾ ಇದೆ ಈಗ. ಅಷ್ಟೇ ಸಾಕು ಕುದಿಯೋದು. ಈಗ ನಾನು ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ. ಹಾಲನ್ನು ಹಾಕೊಂಡ್ಬೇಕು ಅಷ್ಟೇ, ಉಕ್ಕು ಬರೋ ಗಂಟ ಮಡಗಬಾರ್ದು, ಬಿಡಬಾರ್ದು. ಸುಮ್ಮನೆ ಕುದಿ ಏರ್ತಾ ಇದ್ದಂಗೆ ಆಫ್ ಮಾಡಿಬಿಡ್ಬೇಕು. ಉಕ್ಕು ಬಂದುಬಿಟ್ರೆ ಟೇಸ್ಟ್ ಚೆನ್ನಾಗಿರಲ್ಲ. ನೋಡಿ, ಇದು ಈ ಕಂಟೆಸ್ಟಲ್ಲಿ ಇರಬೇಕು ಸಾಂಬಾರು. ಜಾಸ್ತಿ ಮಂದನೂ ಆಗ್ಬೇಡಿ. ಅಕ್ಕಿ ಜಾಸ್ತಿ ಹಾಕ್ಬಿಟ್ರೆ ಜಾಸ್ತಿ ಮಂದ ಆಗ್ಬಿಡುತ್ತೆ. ಅಕ್ಕಿದು ನೋಡಿಕೊಂಡು ಒಂದು ಸ್ಪೂನು ಸಾಕಾಗುತ್ತೆ ಇಷ್ಟು ಸಾಂಬಾರಿಗೆ. ಸಾಂಬಾರು ಸ್ವಲ್ಪ ಜಾಸ್ತಿ ಮಾಡಂಗಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ನೋಡಿ, ಯಾವ ಥರ ಕಾಣ್ತಾಯಿದೆ. ಮುದ್ದೆಗೆ, ಸಾರಿಗೆ, ಅನ್ನಕ್ಕೆ ತುಂಬಾ ರುಚಿಯಾಗಿರುತ್ತೆ ಇದು.